Hi friends, welcome to my channel. ಇದು ಬಂದುಬಿಟ್ಟು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ತಂದಿರೋಂಥ ಹೂವು ನೋಡಿ. ಒಂದು ಟೆನ್ ಡೇಸ್ ಆಗಿದೆ, ಒಂದು ವೀಕ್ ಪೂರ್ತಿ ಆಯಿತು. ಎಷ್ಟು ಚೆನ್ನಾಗಿದೆ ಹೂವು ಅಂತ ನೀವೇ ನೋಡ್ತಾ ಇದ್ದೀರಾ. ಅಂದರೆ ತುಂಬ ಉದ್ದ ಇತ್ತು ಇದು, ಕೆಳಗಡೆ ಮಾತ್ರ ಬಾಡಿ ಹೋಗ್ತಾ ಇದೆ, ಮೇಲ್ಗಡೆ ಎಲ್ಲ ಮಗ್ಗಿತ್ತಲ್ವ, ಅದೆಲ್ಲ ಹರಡ್ಕೊಳ್ತಾ ಬರ್ತಾ ಇದೆ ಹೂವು. ನೀರಲ್ಲಿ ಹಾಕಿಟ್ಟಿದ್ದೆ, ಇನ್ನೂ ಫ್ರೆಶ್ ಆಗಿತ್ತಲ್ವ, ಹಾಗಾಗಿ ಬಿಸಾಕೋದಕ್ಕೆ ಮನಸ್ಸು ಬರಲಿಲ್ಲ, ಅದಕ್ಕೆ ಈ ರೀತಿಯಾಗಿ ಇಟ್ಟಿದ್ದೆ. ಇನ್ನೂ ಎಷ್ಟು ಚೆನ್ನಾಗಿದೆ ನೋಡಿ. ಹಾಗೆ ಇವತ್ತು ನಾನು ನಿಮಗೊಂದು ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಇದು ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು. ನೋಡೋಣ, ವೀಡಿಯೋ ಮಾಡ್ಕೊಡೋಣ, ಚೆನ್ನಾಗಿ ಬಂದರೆ ನಿಮ್ಮ ಹತ್ರ ಶೇರ್ ಮಾಡೋಣ, ಇಲ್ಲ ಅಂದರೆ ಬೇಡ ಅಂದ್ಕೊಂಡೆ. ಬಟ್ ತುಂಬ ಚೆನ್ನಾಗಿ ಬಂದಿತ್ತು, ಹಾಗಾಗಿ ಈ ವಿಡಿಯೋನ ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋವಂಥದ್ದು ಈರುಳ್ಳಿ ಮತ್ತು ಬೆಳ್ಳುಳ್ಳಿ. ಈರುಳ್ಳಿನ ಒಂದು ಮೀಡಿಯಮ್ ಸೈಜ್ದಾದರೆ ಒಂದು ನಾಲ್ಕು ಈರುಳ್ಳಿ ಬೇಕಾಗುತ್ತೆ, ದೊಡ್ಡದಾದರೆ ಎರಡು ಈರುಳ್ಳಿ ಸಾಕಾಗುತ್ತೆ. ಹಾಗೆ ಎರಡು ಗಡ್ಡೆಯಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿ ಬೆಳ್ಳುಳ್ಳಿ ಜಾಸ್ತಿ ಕ್ವಾಂಟಿಟಿಲಿ ತೊಗೊಂಡಿದ್ದೀನಿ. ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ, ಸ್ವಲ್ಪ ಸ್ವಲ್ಪ ಹುಣಸೆಹಣ್ಣು, ಹಾಗೆ ಖಾರಕ್ಕೆ ತಕ್ಕಂತೆ ಖಾರದ ಪುಡಿ. ಇಲ್ಲಿ ನಾನು ಒಂದೆರಡು ಸ್ಪೂನಷ್ಟು ಖಾರದ ಪುಡಿನ ಯೂಸ್ ಮಾಡ್ತಾಯಿದ್ದೀನಿ. ಇದನ್ನು ಪಾಲಕ್ ಸೊಪ್ಪು ಹಾಕಿ ಮಾಡೋವಂಥದ್ದು. ಇಷ್ಟನ್ನು ಹಾಕಿ ರುಬ್ಕೋಬೇಕು. ತುಂಬ ಕಡಿಮೆ ಸಮಯದಲ್ಲಾಗುತ್ತೆ, ಅಷ್ಟೇ ರುಚಿಯಾಗುತ್ತೆ ಫ್ರೆಂಡ್ಸ್, ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಿಮ್ಮ ಹತ್ರ ಶೇರ್ ಮಾಡಿದೆ. ಈಗ ರುಬ್ಕೊಂಡಿದ್ದಾಯ್ತಲ್ವ ಮಸಾಲೆನ, ಈಗ ಒಂದು ಬಾಣಲೆನ ಇಟ್ಕೊಂಡಿದ್ದೀನಿ ಬಿಸಿ ಆಗೋದಕ್ಕೆ. ಬಾಣಲಿ ಬಿಸಿ ಆದ ನಂತರ ಒಗ್ಗರಣೆಗೆ ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಸ್ವಲ್ಪ ಚಿಟಪಟ ಅಂದಮೇಲೆ ಸ್ವಲ್ಪ ಜೀರಿಗೆನ ಹಾಕ್ಕೊಂಡೆ. ಜೊತೆಗೆ ಸ್ವಲ್ಪ ಸ್ವಲ್ಪ ಕಡಲೆಬೇಳೆ, ಸ್ವಲ್ಪ ಉದ್ದಿನಬೇಳೆ. ಅಂದರೆ ಇದನ್ನು ಇಷ್ಟೇ ಕ್ವಾಂಟಿಟಿಲೇ ಹಾಕಬೇಕು ಅಂತೇನಿಲ್ಲ, ಕಡಲೆಬೇಳೆ ಉದ್ದಿನಬೇಳೆನ ನೀವು ಹೆಚ್ಚಾಗಿ ಇಷ್ಟಪಡ್ತೀರ ಅಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು, ಇಲ್ಲ ಇಷ್ಟ ಆಗಲ್ಲ ಅಂದರೆ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಹಾಕ್ಕೋಬೋದು. ಇಷ್ಟನ್ನು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಾನು ಇಲ್ಲಿ ಯಾವುದನ್ನು ಸ್ಪೂನಲ್ಲಿ ಅಳತೆ ಮಾಡಿ ಹಾಕಿಲ್ಲ, ಹಾಗೆ ಕೈಯಲ್ಲೇ ಹಾಕ್ಕೊಂಡಿದ್ದೀನಿ. ಈಗ ಅದು ಸ್ವಲ್ಪ ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ಫ್ರೈ ಆದ ನಂತರ ಒಂದೆರಡು ಒಣಮೆಣ್ಸಿನ್ಕಾಯಿನ ಮುರಿದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಇಷ್ಟನ್ನು ಹಾಕಿ ಚೆನ್ನಾಗಿ ಬಾಡಿಸ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಅದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಮುಂಚೆನೇ ರುಬ್ಬಿಟ್ಕೊಂಡಿದ್ವಲ್ವ ಆ ಮಸಾಲೆನ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇಲ್ಲಿ ಅಂದರೆ ಕಡಿಮೆ ಸಮಯದಲ್ಲಿ ಆಗುತ್ತೆ ಅನ್ನಲ್ವ, ಮೇಯ್ನ್ ಇಂಪಾರ್ಟೆಂಟ್ ಏನು ಅಂತಂದರೆ ಇಲ್ಲಿ ಮಸಾಲೆನ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲನೂ ಹಸಿದಾಗೆ ಹಾಕ್ಕೊಂಡಿದ್ದೀವಲ್ವ, ಹಾಗಾಗಿ ಅದು ಚೆನ್ನಾಗಿ ಫ್ರೈ ಆಗೋ ತನಕ ಚೆನ್ನಾಗಿ ಬಾಡಿಸ್ಕೋಬೇಕು. ಅದೇ ತುಂಬ ಇಂಪಾರ್ಟೆಂಟು. ಅದ್ರದ್ದು ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು, ಅಲ್ಲಿ ತನಕ ಚೆನ್ನಾಗಿ ಬಾಡಿಸ್ಕೋಬೇಕು. ನೋಡಿ ಈ ರೀತಿಯಾಗಿ ಹಸಿ ಸ್ಮೆಲ್ಲೆಲ್ಲ ಹೋದ ನಂತರ ನಾನು ಮುಂಚೆನೇ ಪಾಲಕ್ ಸೊಪ್ಪನ್ನು, ಇದನ್ನು ನೀವು ಮೆಂತ್ಯ ಸೊಪ್ಪು ಸಹ ಹಾಕಿ ಮಾಡ್ಕೋಬೋದು, ಪಾಲಕ್ ಸೊಪ್ಪು ಸಹ ಯೂಸ್ ಮಾಡಿ ಮಾಡ್ಕೋಬೋದು. ಇಲ್ಲಿ ನಾನು ಪಾಲಕ್ ಸೊಪ್ಪನ್ನು ಬಳಸ್ತಾ ಇದ್ದೀನಿ. ಈ ಪಾಲಕ್ ಸೊಪ್ಪನ್ನು ಇದಕ್ಕೆ ಈಗ ಸಣ್ಣದಾಗಿ ತೊಳೆದ್ಬಿಟ್ಟು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ.
ಸೊಪ್ಪನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ. ಮಸಾಲೆ ಜೊತೆ ಸೊಪ್ಪೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ನೋಡ್ತಾ ಇದ್ದೀರಾ ಎಷ್ಟು ಕ್ವಾಂಟಿಟಿಲಿತ್ತು ಸೊಪ್ಪು, ಎಷ್ಟು ಕಡಿಮೆ ಆಗಿದೆ ಅಂತ. ಅಂದರೆ ಎಳೆ ಸೊಪ್ಪು ತೊಗೊಳ್ಬೇಕು, ಅಂದರೆ ಬಲ್ತಿರೋದು ತೊಗೊಂಡ್ರೆ ಅಷ್ಟು ಚೆನ್ನಾಗಿರಲ್ಲ, ಎಳೆದಾದರೆ ಚೆನ್ನಾಗಿರುತ್ತೆ. ನೋಡಿ ಇದು ಅಷ್ಟೇ, ಸೊಪ್ಪು ಹಾಕಿದ ನಂತರ ಚೆನ್ನಾಗಿ ಹಸಿ ಸ್ಮೆಲ್ಲೆಲ್ಲ ಸೊಪ್ಪಿಂದೆಲ್ಲ ಹೋಗಿ ನೋಡಿ ಎಷ್ಟು ಕ್ವಾಂಟಿಟಿಲಿತ್ತು ಗೊಜ್ಜು, ಎಷ್ಟಾಗಿದೆ ಅಂತ. ಈ ರೀತಿಯಾಗಿ ಬಾಣಲೆ ಬಿಡಬೇಕು, ಅಲ್ಲಿ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಅನ್ನಕ್ಕೆ, ಮುದ್ದೆಗೆ, ಚಪಾತಿಗೆ ಏಳು ಮಾಡಿಸ್ದಂಗೆ ಇರುತ್ತೆ ರೊಟ್ಟಿ ಅದಕ್ಕೆಲ್ಲ. ಖಂಡಿತವಾಗ್ಲೂ ಒಂದು ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ನೋಡಿ ಈ ರೀತಿಯಾಗಿ ಆಗಿದೆ, ಎಷ್ಟು ಇತ್ತು ಎಷ್ಟಾಗಿದೆ ಅಂತ. ಸ್ವಲ್ಪ ಬಿಸಿ ಅನ್ನಕ್ಕೆ ಸ್ವಲ್ಪ ಬೆವರು ಮಾಡಿಕೊಂಡು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಬಾಯಿ ಕೆಟ್ಟೋಗಿದೆ, ಏನೂ ರುಚಿ ಸಿಗ್ತಿಲ್ಲ ಅನ್ನೋ ಟೈಮಲ್ಲಿ ಈ ರೆಸಿಪಿನ ಖಂಡಿತ ಟ್ರೈ ಮಾಡ್ಬೋದು. ಅಥವಾ ನನಗೆ ಟೈಮ್ ಜಾಸ್ತಿ ಇಲ್ಲ ಅನ್ಬೇಕಾದ್ರೂ ಸಹ ಕಡಿಮೆ ಸಮಯದಲ್ಲೇ ಇದನ್ನು ಮಾಡ್ಕೋಬೋದು. ಇನ್ನು ನಮ್ಮ ಅತ್ತೆ ನಮ್ಮ ಮಾವ ಊರಿಂದ ಬಂದಿದ್ದರು. ಅಂದರೆ ಮನೆ ದೇವ್ರಿಗೆ ಹೋಗಿ ಬರ್ತೀವಿ ನಾವು ಶ್ರಾವಣ ಮಾಸದಲ್ಲಿ. ಕಡೆ ಶ್ರಾವಣ ನಾವು ಹೋಗಿದ್ದು ಶನಿವಾರ ದೇವಸ್ಥಾನಕ್ಕೆ ಹೋಗಿದ್ದು, ಹಾಗಾಗಿ ಅವರು ಶುಕ್ರವಾರ ಬಂದಿದ್ದರು. ಅವರು ಬಂದ ಊರಿಂದ ತಗೊಬಂದಿರೋವಂಥದ್ದು ಇದು. ನಮ್ಮ ಮನೆ ಮುಂದೆಯೇ ಇದೆ ಕರ್ಬೇವಿನ ಗಿಡ, ಹಾಗಾಗಿ ಫ್ರೆಶ್ ಆಗಿರುವಂಥ ಕರ್ಬೇವಿನ ಸೊಪ್ಪು ನೋಡಿ. ಬಲ್ತಿರೋ ಅಂಥದ್ದನ್ನೆಲ್ಲ ಈ ರೀತಿಯಾಗಿ ಬಿಡಿಸಿಟ್ಕೊಳ್ತಾ ಇದ್ದೀನಿ. ಎಳೆದೆಲ್ಲ ಈ ರೀತಿಯಾಗಿ ಚಟ್ನಿ ಆ ಥರದಕ್ಕೆ ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಎಳೆದೆಲ್ಲ ಸಪ್ರೇಟ್ ಮಾಡಿ ಇಟ್ಟಿದ್ದೀನಿ. ಅಂದರೆ ಬಲ್ತಿರೋದಾದರೆ ಸ್ವಲ್ಪ ದಿನ ಇಟ್ಟರೂ ಇರುತ್ತೆ, ಎಳೆದಾದರೆ ಬೇಗ ಹಾಳಾಗುತ್ತಲ್ವ, ಹಾಗಾಗಿ ಫಸ್ಟ್ ಅದು ಯೂಸ್ ಮಾಡೋಣ ಅಂತ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಜೊತೆಗೆ ಈ ಥರ ಹಸಿಮೆಣ್ಸಿನ್ಕಾಯಿ ತೊಗೊಂಬಂದಿದ್ರು, ಅದರಲ್ಲಿ ಹಣ್ಣಾಗಿರೋಂಥ ಮೆಣ್ಸಿನ್ಕಾಯಿನೆಲ್ಲ ಈ ರೀತಿಯಾಗಿ ಸಪ್ರೇಟ್ ಮಾಡಿದ್ದೀನಿ. ಇದ್ರದ್ದು ಕೆಂಪು ಚಟ್ನಿ ಅಥವಾ ಖಾರ ಆ ಥರದ್ದು ಮಾಡಿದ್ರೆ ಟೊಮೊಟೊ ಜೊತೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇದನ್ನು ಸಪ್ರೇಟ್ ಮಾಡಿ ಇಟ್ಟಿದ್ದೀನಿ, ಮಾಡೋಣ ಅಂತೇಳಿ ಒನ್ ಟೈಮ್ ಮಾಡೋಣ ಅಂತ. ಇನ್ನು ಜೊತೆಗೆ ಹಸಿ ಕಡಲೆಕಾಯಿ ಸಹ ತೊಗೊಂಬಂದಿದ್ರು, ಹಸಿದು ಎಲ್ಲ ನೀಟಾಗಿ ವಾಶ್ ಮಾಡಿಬಿಟ್ಟು ಬೇಯಿಸೋಣ ಅಂತೇಳಿ. ಬೇಯಿಸೋ ಅಷ್ಟರಲ್ಲಿ ಮಕ್ಳು ಅರ್ಧ ಖಾಲಿನೇ ಮಾಡಿದ್ರು ತಿನ್ಕೊತ. ಇಷ್ಟಿದೆ, ಅದನ್ನು ಸಹ ಇದು ಮಾಡಬೇಕು. ಇನ್ನು ಟೊಮೊಟೊ ಬಂದುಬಿಟ್ಟು ಐವತ್ತು ರೂಪಾಯಿ ಕೆ ಜಿ ಆಗಿದೆ ಈಗ. ಟೊಮೊಟೊ ತುಂಬ ರೇಟಿದೆ, ಹಾಗಾಗಿ ಒಂದು ನಾಲ್ಕು ಕೆ ಜಿಯಷ್ಟು ಟೊಮೊಟೊನು ಸಹ ತೊಗೊಬಂದಿದ್ರು. ನಾನೊಂದು ಪುಟ್ಟಿ ತುಂಬ ಎತ್ತಿಟ್ಕೊಬಿಟ್ಟು, ಫ್ರೆಶ್ ಆಗಿದೆ ಟೊಮೊಟೊ ಇದು, ಫ್ರಿಜ್ಜಲ್ಲೇನಿಲ್ಲ, ಹಾಗೆ ಸೈಡಲ್ಲೇ ಒಂದು ಹದಿನೈದರಿಂದ ಇಪ್ಪತ್ತು ದಿನ ಇಟ್ಟರು ಸ ಚೆನ್ನಾಗಿರುತ್ತೆ, ಒಂದು ತಿಂಗಳೂ ಇಡ್ಬೋದು. ಜೊತೆಗೆ ಅಮ್ಮಂಗೆ ಸ್ವಲ್ಪ ಎತ್ತಿಟ್ಟಿದ್ದೀನಿ ಟೊಮೊಟೊನ. ಜೊತೆಗೆ ಹಾಗಲಕಾಯಿನೂ ತಂದಿದ್ದರು, ನಾನು ಸ್ವಲ್ಪ ಎತ್ತಿಟ್ಕೊಂಡು ಅಮ್ಮಗೆ ಸ್ವಲ್ಪ ಹಾಗಲಕಾಯಿನ ಸಪ್ರೇಟಾಗಿ ಎತ್ತಿಟ್ಟಿದ್ದೀನಿ. ಇಷ್ಟು ಇನ್ನು ಇದನ್ನೆಲ್ಲ ಎತ್ತಿಟ್ಕೊಂಡಿದ್ದಾಯಿತು. ಈಗ ಸಂಜೆ ಸ್ನ್ಯಾಕ್ಸಿಗೆ ಏನಾದರೂ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಅದರಲ್ಲಿ ನಮ್ಮ ಅತ್ತೆಗೆ ಮಂಡಕ್ಕಿ ಅಂದರೆ ತುಂಬ ಇಷ್ಟ, ಮಾವನೂ ಅಷ್ಟೇ ನಮ್ಮ ಅತ್ತೆನೂ ಅಷ್ಟೇ ಮಂಡಕ್ಕಿನ ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಮಂಡಕ್ಕಿನ ಹುರಿತಾ ಇದ್ದೀನಿ. ಹೊರಗಡೆಯಿಂದ ಬೋಂಡ ತರಿಸೋಣ ಅಂತೇಳಿ, ಅಂದರೆ ಟೈಮ್ ಆಗಿಬಿಟ್ಟಿತ್ತು, ಬೆಳಗ್ಗೆ ದೇವಸ್ಥಾನಕ್ಕೆ ಬೇರೆ ಹೋಗೋದಿತ್ತಲ್ವ, ಹಾಗಾಗಿ ಸ್ವಲ್ಪ ಕ್ಲೀನಿಂಗ್ ಕೆಲಸ ಎಲ್ಲ ಇತ್ತು. ಹಾಗಾಗಿ ಬೋಂಡ ಎಲ್ಲ ಹಾಕೋಷ್ಟು ಟೈಮ್ ಇರಲಿಲ್ಲ. ಅದಕ್ಕೆ ಇದನ್ನು ಹುರಿದ್ಬಿಟ್ಟು ಹೊರಗಡೆಯಿಂದ, ಅಂದರೆ ಹೊರಗಡೆಯಿಂದ ನಮ್ಮ ಅಣ್ಣರೇ ಹೋಟ್ಲ್ ಇಟ್ಟಿದ್ದಾರಲ್ವ, ಕಣ್ಣೆ ಮೆಣಸಿದೆ, ಅವರೇ ಹಾಕ್ತಾರೆ ಬೋಂಡ. ಹಾಗಾಗಿ ಅಲ್ಲಿದ್ದಾನೆ ತರಿಸಿದ್ದೆ ಮೆಣ್ಸಿನ್ಕಾಯಿ ಬಜ್ಜಿನ. ಈಗ ನಾನು ಕ ಶೇಂಗಾ ಬೀಜನ ಫ್ರೈ ಮಾಡ್ಕೊಬಿಟ್ಟು ಹುರ್ಗಡ್ಲೆನೂ ಸಹ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ಈ ರೀತಿ ಒಣಕೊಬ್ಬರಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ತೆಳುವಾಗಿ, ಅದನ್ನು ಅಷ್ಟೇ ಫ್ರೈ ಮಾಡ್ಕೋಬೇಕು. ಈಗ ಕಡಲೆ ಮತ್ತು ಕಡಲೆ ಬೀಜನ ಎರಡನ್ನೂ ಫ್ರೈ ಮಾಡ್ಕೊಂಡಿದ್ದಾಯಿತು. ಈಗ ಒಂದು ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ಹೆಚ್ಚಿಟ್ಕೊಂಡಿರೋಂಥ ಒಣಕೊಬ್ಬರಿನೂ ಸಹ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಣಕೊಬ್ಬರಿ ಅಂತೂ ತುಂಬ ಅಂದರೆ ತುಂಬಾ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಇದು ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದೇ ಪ್ರೊಸೀಜರಲ್ಲೇ ಅವಲಕ್ಕಿ, ಮಂಡಕ್ಕಿ ಬದಲು ಅವಲಕ್ಕಿನ ಒಗ್ಗರಣೆ ಮಾಡ್ಕೊಬಿಟ್ಟು ಮಾಡ್ಬೋದು. ಇದಕ್ಕೆ ಜೊತೆಗೆ ನೀವು ಗೋಡಂಬಿ, ಬಾದಾಮಿ ಎಲ್ಲನೂ ಸಹ ಸೇರಿಸ್ಬೋದು. ಈಗ ನಾನು ಅದನ್ನು ಫ್ರೈ ಮಾಡಿಕೊಂಡು ಒಣಕೊಬ್ಬರಿನೂ ಸಹ ಎತ್ತಿಟ್ಕೊಂಡಿದ್ದೀನಿ. ಜೊತೆಗೆ ಸ್ವಲ್ಪ ಬೆ ಜಜ್ಜಿರೋಂಥ ಬೆಳ್ಳುಳ್ಳಿನ ಹಾಕ್ಬಿಟ್ಟು ಅದಕ್ಕೇ ಒಣಮೆಣ್ಸಿನ್ಕಾಯಿನೂ ಸೇರಿಸ್ಬಿಟ್ಟು ಬೆಳ್ಳುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ ಎರಡೂ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಣಮೆಣ್ಸಿನ್ಕಾಯಿ ಎಲ್ಲ ಫ್ರೈ ಆದ ನಂತರ ಜೊತೆಗೆ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ. ಇದರಲ್ಲಿ ಕರ್ಬೇವಿನ ಸೊಪ್ಪು ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ, ಅಂದರೆ ಗರಿಗರಿಯಾಗಿರುತ್ತೆ, ಮೆತ್ತಗಿರೋದಿಲ್ಲಲ್ವ. ಹಾಗಾಗಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲೇ ನಾನು ಕರ್ಬೇವನ್ನು ಸೇರಿಸ್ಕೊಳ್ತಾ ಇದ್ದೀನಿ.
ಈಗ ಕರಿಬೇವನ್ನು ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದು ಅಷ್ಟೇ ಚೆನ್ನಾಗಿ ಫ್ರೈ ಆಗಬೇಕು. ಈಗ ಸ ಜೊತೆಗೆ ಸ್ವಲ್ಪ ಅರಿಶಿನ ಪುಡಿನೂ ಸಹ ಸೇರಿಸ್ತಾ ಇದ್ದೀನಿ ಕಲ್ಲರ್ಗೆ. ಸ್ವಲ್ಪ ಅರಿಶಿನ ಪುಡಿ ಸೇರಿಸಿ, ಇದು ಒಣಮೆಣ್ಸಿನ್ಕಾಯಿ ಖಾರ ಇರೋದಿಲ್ಲ ಅಲ್ವಾ, ಹಾಗಾಗಿ ಸ್ವಲ್ಪ ಅದಕ್ಕೆ ಅಚ್ಕಾರದ ಪುಡಿನೂ ನಾನು ಸೇರಿಸ್ತೀನಿ. ಜೊತೆಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಅಚ್ಕಾರದ ಪುಡಿ ಮತ್ತು ಜ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿ, ಮಂಡಕ್ಕಿ ನಮ್ಗೆ ಎಷ್ಟು ಬೇಕೋ ಅಷ್ಟು ಮಂಡಕ್ಕಿನ ಸೇರಿಸ್ಕೊಂಡು ಆಮೇಲೆ ನೀವು ಹುರಿದಿರೋಂಥ ಕಡಲೆ ಬೀಜ, ಒಣಕೊಬ್ಬರಿ ಮತ್ತು ಕಡಲೆ ಅದನ್ನೆಲ್ಲನೂ ಸೇರಿಸಿ ಮಿಕ್ಸ್ ಚೆನ್ನಾಗಿ ಮಿಕ್ಸ್ ಕೊಟ್ಟರೆ ಮಂಡಕ್ಕಿ ರೆಡಿಯಾಗುತ್ತೆ. ಇದಕ್ಕೆ ಜೊತೆಗೆ ನೀವು ಮಿಕ್ಸರು ಖಾರ ಸಹ ಸೇರಿಸ್ಕೋಬೋದು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಇವತ್ತಿನ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ ಫ್ರೆಂಡ್ಸ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ ಧನ್ಯವಾದಗಳು.